ಸ್ಥಳೀಯ ವಾರಪತ್ರಿಕೆಯ ಮುಖಪುಟವೊಂದರಲ್ಲಿ ನನ್ನ ಫೋಟೋವನ್ನು ಬಳಸಿ ಕೆಟ್ಟದ್ದಾಗಿ ಬರೆದಿದ್ದಾರೆ. ಇದರಿಂದ ನನಗೆ ಹಾಗೂ ನನ್ನ ಕುಟುಂಬಕ್ಕೆ ಬಹಳ ನೋವಾಗಿದೆ. ಆ ಪತ್ರಿಕೆಯ ಸಂಸ್ಥಾಪಕರ ಮೇಲೆ ನಾನು ದೂರು ನೀಡುತ್ತಿದ್ದೇನೆ. ಅವರ ವಾರಪತ್ರಿಕೆ ಹಾಗೂ ಟಿವಿ ಚಾನೆಲನ್ನು ಬಂದ್ ಮಾಡಬೇಕು ಎಂದು ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತೇನೆ ಎಂದು ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ ಅವರು ಹೇಳಿದರು. ಅವರು ಸಿದ್ದಾಪುರದಲ್ಲಿ ಇಂದು ಸುದ್ದಿಗೋಷ್ಠಿಯನ್ನು ನಡೆಸಿ ಈ ಕುರಿತು ಮಾತನಾಡಿದರು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಮ್ಮ ಚಾನಲನ್ನು ನೀವು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ. ನಿರಂತರ ಸ್ಥಳೀಯ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ. ವಸಂತ್ ನಾಯ್ಕ್ರವರು ಸುದ್ದಿಗೋಷ್ಠಿಯನ್ನು ನಡೆಸಿ ಏನು ಹೇಳಿದರು ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ.
ವಿಶ್ವಂಬರ ವಾರಪತ್ರಿಕೆ ಮತ್ತು ವಿಶ್ವಂಬರ ಟಿ ವಿ ಇವರ ಸಂಸ್ಥಾಪಕರಾದಂಥ ಅನಂತಮೂರ್ತಿ ಹೆಗಡೆ ಅವರು ಅವರ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ಒಂದು ನನ್ನ ಫೋಟೋವನ್ನು ಹಾಕಿ ಫ್ರಂಟ್ ಪೇಜಲ್ಲಿ ಕೆಟ್ಟದಾಗಿ ಬರೆದಿದ್ದಾರೆ. ಒಂದು ಮಾಧ್ಯಮ ಅಂದರೆ ಜನಸಾಮಾನ್ಯರಲ್ಲಿ ಆಗುವಂಥ ತೊಂದರೆಗಳನ್ನು ಪತ್ರಿಕೆಯಲ್ಲಿ ಬರುವ ಹಾಗೆ ಮಾಡಿ ಒಂದು ಕಾನೂನು ಸುವ್ಯವಸ್ಥೆ ಕಾಪಾಡುವಂಥ ಕೆಲಸವನ್ನು ಸಮಾಜದಲ್ಲಿ ಮಾಡುವಂಥದ್ದು ಪತ್ರಿಕೆಯವರ ಕೆಲಸ. ಇವತ್ತು ದೇಶದಲ್ಲಿ ನಾಲ್ಕು ಅಂಗಗಳಿದ್ದಾವೆ: ಕಾರ್ಯಾಂಗ, ನ್ಯಾಯಾಂಗಾಂಗ, ಶಾಸಕಾಂಗ, ಮಾಧ್ಯಮ. ಈ ಅಂಗದಲ್ಲಿ ಇದು ಒಂದು ಕೂಡ ಜವಾಬ್ದಾರಿಯಾದಂಥ ಕೆಲಸವನ್ನು ಮಾಡಬೇಕು. ಆದರೆ ಈ ಅನಂತಮೂರ್ತಿ ಹೆಗಡೆಯವರು ಸುಮಾರು ದಿನಗಳಿಂದ, ಸುಮಾರು ತಿಂಗಳುಗಳಿಂದ ನಾವು ನೋಡ್ತಾ ಇದ್ದೀವಿ. ಇಲ್ಲಿವರೆಗೂ ನಮ್ಮ ಶಾಸಕರಾದಂಥ ಭೀಮಣ್ಣ ನಾಯಕರ ವಿರುದ್ಧವಾಗಿ ಅವಹೇಳನವಾಗಿ ಬರೆದು, ಸುಳ್ಳು ಅಪಪ್ರಚಾರವನ್ನು ಬರೆದು ಇಲ್ಲಿವರೆಗೂ ನಮ್ಮ ಸಮಾಜದ ಒಬ್ಬ ನಾಯಕನನ್ನು ತಲೆ ತಗ್ಗಿಸುವಂಥ ಕೆಲಸವನ್ನು ಇಲ್ಲಿವರೆಗೂ ಮಾಡಿಲ್ಲ. ನಂತರ ಯಾವುದು ವಿಷಯ ಸಿಕ್ಕಿದೆಯೋ ಎಲ್ಲ ಗೊತ್ತಿಲ್ಲ. ನಾನು ಸುಮಾರು ಹದಿನೈದು ವರ್ಷಗಳಿಂದ ಸಾಮಾಜಿಕ ಸೇವೆಯನ್ನು ಮಾಡ್ತಾ ಬಂದಿದ್ದೇನೆ. ನಾನು ಎಲ್ಲೂ ಕೂಡ ಕೆಟ್ಟ ಹೆಸರನ್ನು ತಗೊಂಡಿಲ್ಲ. ಅದರಲ್ಲೂ ಹೆಣ್ಮಕ್ಳು ವಿಚಾರದಲ್ಲಂತೂ ನಂದು ಯಾವುದೇ ಪಾತ್ರ ಇಲ್ಲಿವರೆಗೂ ಇಲ್ಲ. ಅಂಥದ್ರಲ್ಲಿ ಸಂತೋಷ್ ಆತ್ಮಹತ್ಯೆ ಹಿಂದೆ ಅಪ್ರಾಪ್ತೆ ಹುಡುಗಿಯರ ಕರಾಳ ದಂಧೆ ಜಾಲ ಅಂತ ಪ್ರಶ್ನೆ ಹಾಕಿ, ಪ್ರಶ್ನಾರ್ಥಕ ಚಿಹ್ನೆ ಹಾಕಿ, ಸಂತೋಷ್ ಆತ್ಮಹತ್ಯೆ ಅಸಲಿ ಸತ್ಯ ತಿಳಿದ್ರೆ ನೀವು ಬಿಚ್ಚಿ ಬೀಳ್ ಬೆಚ್ಚಿ ಬೀಳ್ತೀರಾ, ಇದು ಪ್ರಶ್ನಾರ್ಥಕ ಚಿಹ್ನೆ. ಯುವತಿಯರ ಮೇಲೆ ಮೇ ಯುವತಿಯರ ಬೆತ್ತಲೆ ವಿಡಿಯೋಗಾಗಿ ಲಕ್ಷ ಲಕ್ಷ ಸುರಿಯುವ ಕಾಮುಕರು ಅಂತೇಳಿ ಈ ರೀತಿ ಬರೆದು ಫ್ರಂಟ್ ಲೈನಲ್ಲಿ ನನ್ನ ಫೋಟೋವನ್ನು ಹಾಕಿದ್ದಾರೆ. ಇದರಿಂದ ನನಗೆ, ನನ್ನ ಕುಟುಂಬಕ್ಕೆ ಬಹಳ ನೋವಾಗಿದೆ. ಸಮಾಜದಲ್ಲೂ ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸ ಮತ್ತು ಘನತೆಗೆ ಧಕ್ಕೆ ಬರ್ತಾ ಇದೆ. ಆದ್ದರಿಂದ ನಾನು ಅನಂತಮೂರ್ತಿ ಹೆಗಡೆಯವರ ಮೇಲೆ ಇವತ್ತು ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ ಪೊಲೀಸ್ ಠಾಣೆಯಲ್ಲಿ. ಜೊತೆಗೆ ನಮ್ಮ ರಾಜ್ಯ ಸರ್ಕಾರಕ್ಕೂ ಮತ್ತು ಮುಖ್ಯಮಂತ್ರಿಗಳಿಗೂ ಜಿಲ್ಲಾ ಅಧಿಕಾರಿಗಳಿಗೂ ಇವರ ವಿಶ್ವಂಬರ ಟಿವಿ ಮತ್ತು ವಾರಪತ್ರಿಕೆಯನ್ನ ರದ್ದುಪಡಿಸಬೇಕು, ಇವ್ರ ಮೇಲೆ ಸುಮೋಟೋ ಕೇಸನ್ನ ಸರ್ಕಾರ ದಾಖಲು ಮಾಡಬೇಕು ಅಂತೇಳಿ ನಿಮ್ಮ ಮುಖಾಂತರ ಆಗ್ರಹ ಮಾಡ್ತಾ ಇದ್ದೀನಿ. ಜವಾಬ್ದಾರಿ ವ್ಯಕ್ತಿ ಯಾವುದೋ ಒಂದು ತನ್ನ ಸ್ವಂತ ಸ್ವ ಇಚ್ಛೆ ಲಾಭಕ್ಕಾಗಿ ಸಮಾಜದಲ್ಲಿ ಒಬ್ಬ ಸಮಾಜದ ಪರವಾಗಿ ನಿಂತಂಥ ವ್ಯಕ್ತಿಯ ತೇಜೋವಧೆ ಮಾಡೋದು ಭಾಳ ಇದು ನೀಚ ಘಟನೆ ಅಂತೇಳಿ ನಾನು ಹೇಳಬೇಕಾಗುತ್ತೆ. ಯಾಕಂದ್ರೆ ಈ ರೀತಿ ಪತ್ರಿಕೆಗಳಿದ್ರೆ ಪತ್ರಿಕಾ ರಂಗಕ್ಕೂ ಕೂಡ ಕೆಟ್ಟ ಹೆಸರು. ಆದ್ರಿಂದ ಇದನ್ನ ನಾನು ಖಂಡಿಸ್ತೇನೆ. ಇವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಮತ್ತು ನಾನು ಈ ಒಂದು ಏನು ಇವರ ವಾರಪತ್ರಿಕೆಯಲ್ಲಿ ಮೊದಲ ಪೇಜಲ್ಲಿ ಮಾಡಿದ್ದಾರೆ, ನಾನು ಯಾವುದೇ ರೀತಿಯ ಅಪರಾಧವನ್ನು ಮಾಡಿಲ್ಲ. ಈ ಸಂತೋಷ್ ಗಣಪತಿ ನಾಯ್ಕ್ ಅನ್ನೋನೇನು ತಗಡೊತ್ತಿಯವನೇನಿದ್ದಾನೆ, ಅವನು ಹತ್ತನೇ ತಾರೀಕಿಗೆ ಮೃತನಾಗ್ತಾನೆ. ಅದು ಯಾವ ಕಾರಣದಿಂದ ಮೃತನಾಗಿದ್ದಾನೆ ಅಂತೇಳಿ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಅದನ್ನು ವಿಶ್ಲೇಷಣೆ ಮಾಡಕ್ಕೆ ಹೋಗಲ್ಲ. ಆದರೆ ನಾನು ಅವನ ಸಾವಿನಲ್ಲಿ ಏನಾದರೂ ನಂದು ಒಂದು ಕಿಂಚಿತ್ತು ಹಸ್ತಕ್ಷೇಪ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ತಗೊಳ್ಳಿ, ನನ್ನನ್ನು ಗಲ್ಲಿಗೇರಿಸಲಿ, ನಾನು ಅದಕ್ಕೆ ರೆಡಿ ಇದ್ದೀನಿ. ಎಲ್ಲ ರೀತಿಯ ತನಿಖೆಯನ್ನು ಈಗಾಗಲೇ ಪೊಲೀಸರು ಮಾಡಿದ್ದಾರೆ, ಆರೋಪಿಗಳನ್ನು ಬಂಧಿಸಿದ್ದಾರೆ. ನನ್ನನ್ನು ಕೂಡ ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ನನ್ನ ಹೆಸರು ಹೇಳಿದ್ದಾನೆ ಅಂತೇಳಿ ಪೊಲೀಸರು ಕರೆದಿದ್ದಾರೆ. ಅವನು ಸಾಯೋದಕ್ಕಿಂತ ಪೂರ್ವದಲ್ಲಿ ಒಂದೆರಡು ಮಾತನ್ನು ಹೇಳಿದ್ದಾರೆ. ಸಿದ್ದಾಪುರದಲ್ಲಿ ಒಂದು ಗ್ಯಾಂಗ್ ಇದೆ, ಹುಡುಗಿಯರ ಕಾಮದಾಟಕ್ಕೆ ಬಳಸ್ಕೊಂಡು ದಂಧೆ ಮಾಡ್ತಾ ಇದ್ದಾರೆ. ಅವರ ಅವರಿಗೆ ಎಕ್ಸಾಂಪಲ್ ಆಗಿ ಹೇಳಬೇಕು ಅಂದರೆ ಕೆಲವು political leaders Vasanth Naik, M N Naik ಇವರು ಸಪೋರ್ಟ್ ಇದೆ, ಅವರಿಗೂ ಕೂಡ ಶಿಕ್ಷೆ ಆಗಬೇಕು ಅಂತ ಹೇಳಿದ್ದಾರೆ. ಅವನು ಯಾಕೆ ಹೇಳಿದ ಏನೋ ನಮ್ಗೆ ಗೊತ್ತಿಲ್ಲ. ಆದರೆ ನಾನು ಯಾವುದೇ ಕಾರಣಕ್ಕೂ ಆ ಒಂದು ವಿಚಾರದಲ್ಲಿ ಹುಡುಗಿಯರ ದಂಧೆ ಆಗಿರ್ಬೋದು ಅಥವಾ ಅವನ ಸಾವಿನಲ್ಲಿ ನನ್ನದು ಯಾವುದೇ ಹಸ್ತಕ್ಷೇಪ ಇಲ್ಲ. ನಾನೇನಾದರೂ ಅದರಲ್ಲಿ ಹಸ್ತಕ್ಷೇಪ ಇದೆ ಅಂದರೆ ಕಾನೂನಲ್ಲಿ ನನಗೆ ಶಿಕ್ಷೆ ಆಗಲಿ, ಗಲ್ಲೇರಿಸಲಿ, ಜೊತೆಗೆ ಮೇಲೆ ದೇವರು ಅಂತ ಒಬ್ಬಿದ್ದಾನೆ, ಅವನು ನಾನು ಏನು ಬೇಕಾದ್ರೂ ನನಗೆ ಶಿಕ್ಷೆ ಕೊಡಲಿ, ನಾನು ಅದಕ್ಕೆ ಅನುಭವಿಸ್ಲಿಕ್ಕೆ.